Hi friends, welcome to Kannada smart class room. ಮತ್ತೊಮ್ಮೆ ಸ್ವಾಗತ. ಈ ಒಂದು ಅಧ್ಯಾಯದಾಗ ನಾವು ವರ್ಗದ ಬಗ್ಗೆ ತಿಳ್ಕೊಳ್ಳೋಣ, ಅಂದರೆ ಚೌಕಗಳು. ಸ್ನೇಹಿತರೆ, ನೀವೇನಾದರೂ kannada smart class ರೂಮ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಮಾರ್ಕ್ ಇದೆ, ಆ ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಬೆಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡೋದ್ರಿಂದ kannada smart class ರೂಮ್ನವರು ಅಪ್ಲೋಡ್ ಮಾಡಿದಂಥ ವಿಡಿಯೋಗಳ ಇನ್ಫಾರ್ಮೇಷನ್ನು ನಿಮ್ಮ ಮೇಲ್ನಲ್ಲಿ ಅಥವಾ ನಿಮ್ಮ ಮೊಬೈಲ್ನ ನೋಟಿಫಿಕೇಷನ್ನಲ್ಲಿ ಬರುತ್ತೆ. ಆಗ ನೀವು ಈಸಿಯಾಗಿ ನೋಡ್ಬೋದು. ಈ ಒಂದು ಅಧ್ಯಾಯದಾಗ ನಾವು ವರ್ಗ ಅಂದರೆ ಚೌಕ, ಅದ್ರ ಜೊತೆಗೆ ಅತಿ ಹೆಚ್ಚಾದ ಕ್ವಶನ್ಗಳು ಬಂದಿದ್ದಾವೆ. ಯಾವ ರೀತಿ ಕ್ವಶನ್ ಕೇಳ್ತಾನೆ ಅಂತಂದರೆ, ಈ ರೀತಿ ಚೌಕಗಳು ಕೊಟ್ಟು ಎಷ್ಟಿದಾವೆ ಅಂತೇಳಿ ಕೇಳ್ತಿರ್ತಾರೆ ಚೌಕಗಳನ್ನ. ಅದಕ್ಕಾಗಿ ಈ ವರ್ಗದ ಬಗ್ಗೆ ತಿಳ್ಕೊಳ್ಬೇಕು. ವರ್ಗ ಅಂದರೆ ನಾಲ್ಕು ಬಾಹು ನಾಲ್ಕು ಕೋನಗಳು ಸಮನಾಗಿರುವ ಚತುರ್ಭುಜ, ಇದು ಆಯತದ ಒಂದು ಭಾಗ ಸಹ ಅಂತೇಳಿ ಹೇಳ್ಬೋದು. ಈ ರೀತಿಯಾಗಿ ನಾಲ್ಕು ಸಮವಾಗಿರ್ತವೆ ವರ್ಗದಲ್ಲಿ. ಇದನ್ನು ನಾವು ವರ್ಗ ಅಂತ ಕೇಳ್ತೀವಿ. ಈ ವರ್ಗದಲ್ಲಿ ಎರಡು ರೀತಿಯಾದಂಥ ಕ್ವಶನ್ಗಳು ಬರ್ತವೆ ಇದರಲ್ಲಿ. ಅಂದರೆ ಮೊದಲಿಗೆ ನಾವು ತಿಳ್ಕೊಳ್ಬೇಕಾಗಿದ್ದು ಅಡ್ಡ ಸಾಲು ಮತ್ತು ಕಂಬ ಸಾಲುಗಳ ಸಂಖ್ಯೆ ಸಮವಿದ್ದಾಗ ಯಾವ ರೀತಿಯಾಗಿ ನಾವು ಎಷ್ಟು ಚೌಕಗಳಿವೆ ಅಂತೇಳಿ ಕಂಡುಹಿಡಿಯೋದು ಅಂತೇಳಿ. ಅಂದರೆ ಅಡ್ಡ ಸಾಲು ಮತ್ತು ಕಂಬ ಸಾಲುಗಳ ಸಂಖ್ಯೆ ಸಮವಿದ್ದಾಗ ನೋಡಿ, ಇಲ್ಲಿ 1 1 2, ಇಲ್ಲಿ 1 2 ಸಮವಾಗಿರ್ತವೆ. ಈ ರೀತಿ ಅಡ್ಡ ಮತ್ತು ಕಂಬ ಸಾಲುಗಳು ಸಮವಿದ್ದಾಗ ಈ ಚಿತ್ರದಾಗ ಒಟ್ಟು 5 ಚೌಕಗಳಿವೆ. ಈ 5 ಚೌಕಗಳಿವೆ ಅಂತೇಳಿದ್ರೆ 1 2 3 4 ಪ್ಲಸ್ ಇದು 1 5 ಆಗ್ತವೆ. ಇದನ್ನು ಕಂಡುಹಿಡಿಯೋದು ಯಾವ ರೀತಿ ಅಂದ್ರೆ, ನಾವು ಇಲ್ಲಿ ನೋಡಿ, ಒಂದು ಚೌಕದಲ್ಲಿ ಸ್ಕ್ವೇರ್ ಹಾಕ್ಕೊಳ್ಳಿ, 1 ಸ್ಕ್ವೇರ್ 2 ಸ್ಕ್ವೇರ್ ಅಂತೇಳಿ ಈ ರೀತಿ ಹಾಕ್ಕೊಂಡಾಗ ಇದನ್ನೇ ಇಲ್ಲಿ ಈ ರೀತಿ ಬರ್ಕೊಳ್ಳಿ. ಜೊತೆಗೆ 1 ಸ್ಕ್ವೇರ್ ಅಂದರೆ 1, 2 ಸ್ಕ್ವೇರ್ ಅಂದರೆ 2 2 4 4, 4 ಪ್ಲಸ್ 1 = 5. ಈ ರೀತಿಯಾಗಿ ಕಂಡುಹಿಡಿಬೋದು. ಇದಕ್ಕೆ ನಾವು ಇನ್ನೊಂದು ಪ್ರಶ್ನೆ ತಗೊಳ್ಳೋಣ. ಈ ಒಂದು ಚಿತ್ರದಲ್ಲಿ ಎಷ್ಟು ಚೌಕಗಳಿವೆ ಅಂತೇಳಿರ್ತಕ್ಕಂಥ ಕ್ವಶನ್. ನೋಡಿ, ಇದರಲ್ಲಿ ಈ ರೀತಿ ಕೊಟ್ಟಿದ್ದಾರೆ, ಇಲ್ಲಿದೆ ಕಾಣ್ತಾ ಇದ್ ನೋಡಿ ನಿಮಗೆ. ಈ ಚೌಕದಲ್ಲಿ, ಈ ಚಿತ್ರದಲ್ಲಿ ಎಷ್ಟು ಚೌಕಗಳಿವೆ ಅಂತೇಳಿ ಕೇಳಿದ್ದಾರೆ. ಇದಕ್ಕೆ ನಾವು ಪ್ರತಿ ಬಾರಿನೂ 1 2 3 4 5 6 7 8 9 ಪ್ಲಸ್ 1 10 ಅಂತೇಳಿ ಹಾಕ್ಬಿಡ್ತೀವಿ. ಆದರೆ ಇದು ತಪ್ಪಾಗ್ತದೆ. ಅದಕ್ಕಾಗಿ ನಾವು ಇದನ್ನು ಕಂಡುಹಿಡಿಬೇಕಂದ್ರೆ ಒಂದು ಸುಲಭವಾದ ವಿಧಾನನೇ.
ಸ್ಕ್ವೇರ್ ರೂಟ್ನಲ್ಲಿ ಬರ್ಕೊಳ್ಳೋದು. ಸುಲಭವಾದ ವಿಧಾನನೇ ಸ್ಕ್ವೇರಲ್ಲಿ ಬರ್ಕೊಳ್ಳೋದು. ಇಲ್ಲಿ ನೋಡಿ, ಈ ರೀತಿ ಸಮವಾಗಿ ಕೊಟ್ಟಿದ್ದಾಗ ಕೆಳಗಡೆ 3 ಇದ್ದಾವೆ, ಸೈಡಲ್ಲಿನೂ 3 ಇದ್ದಾವೆ. ಅದರಿಂದಾಗಿ 1 ಸ್ಕ್ವೇರ್, 2 ಸ್ಕ್ವೇರ್, 3 ಸ್ಕ್ವೇರ್ ಇದನ್ನ ಬರೆದಿಟ್ಕೊಳ್ಳಿ. 1 ಸ್ಕ್ವೇರ್ ಅಂದರೆ 1, 2 ಸ್ಕ್ವೇರ್ ಅಂದರೆ 4, 3 3 9, 9 4 13 1 14, ಉತ್ತರ 14. ಈ ರೀತಿಯಾಗಿ ಬಿಡಿಸುವುದರಿಂದ ನಮಗೆ ಸಮಯದ ಉಳಿತಾಯ ಮತ್ತು ಕನ್ಫ್ಯೂಷನ್ ಸಹ ಆಗೋಲ್ಲ ಇಂಥ ಪ್ರಶ್ನೆಗಳಿಗೆ. ಈ ಚಿತ್ರದಲ್ಲಿ ಎಷ್ಟು ಚೌಕಗಳಿವೆ? ಇಷ್ಟು ದೊಡ್ಡದಿದ್ದಾಗ ನಮಗೆ ಸಮಯ ಬಹಳ ಬೇಕಾಗ್ತದೆ. ಅದಕ್ಕಾಗಿ ಪ್ರತಿ ಬಾರಿ ಇವಕ್ಕೆ 1 2 ಹಾಕಬೇಕು, ಆಮೇಲೆ 1ರಿಂದ 4 ಇದು ಒಂದು ಭಾಗ ಆಗುತ್ತೆ. ಈ ರೀತಿ ಹಾಕೋದ್ರಿಂದಾಗಿ ಟೈಮ್ ಸಮೇತ ವೇಸ್ಟ್ ಆಗುತ್ತೆ. ಅದಕ್ಕಾಗಿ ಇದರಲ್ಲಿ ಟೋಟಲ್ ಆಗಿ ಎಷ್ಟು ಚೌಕಗಳಿವೆ ಅಂತೇಳಿ ಇಲ್ಲಿ ನೋಡಿ, ನಮಗೆ ಸಮ ಇದಾವಿಲ್ಲ ಅಂತೇಳಿ ಫಸ್ಟ್ಗೆ ನೋಡ್ಕೊಂಡ್ಬಿಡ್ಬೇಕಾಗ್ತದೆ. 1 2 3 4 ಅಡ್ಡ ಸಾಲು ಮತ್ತು ಕಂಬ ಸಾಲುಗಳು ಸಮವಾಗಿದ್ದಾವೆ. ಆ ಕಡೆ 4 ಕೊಟ್ಟಿದ್ರೆ ಈ ಕಡೆ 4 ಕೊಟ್ಟಿದ್ರೆ, ಅದರಿಂದಾಗಿ ನಾವು ಇದನ್ನ ಸೇಮ್ ಅದೇ ಮೆಥಡಲ್ಲಿನ ಬಿಡಿಸ್ಬೋದು. ನೋಡಿ, ಒಟ್ಟು ಈ ಚಿತ್ರದಲ್ಲಿ 30 ಚೌಕಗಳಿದ್ದಾವೆ. ಅದು ಹೆಂಗಂತೇಳಿ 1 ಸ್ಕ್ವೇರ್ ಅಂತ ಬರ್ಕೊಳ್ಳಿ, 2 ಸ್ಕ್ವೇರ್, 3 ಸ್ಕ್ವೇರ್, 4 ಸ್ಕ್ವೇರ್. ಆಗ ಈ ಸೈಡಲ್ಲಿ ಬರೆದಿಟ್ಕೊಳ್ಳೋಣ. 1 ಸ್ಕ್ವೇರ್ ಅಂದರೆ ಸೇಮ್ ಒಂದಾಗುತ್ತೆ, 2 2 4, 3 3 9, 4 4 16. ಇವಷ್ಟು ಕೂಡಿದಾಗ ಹಾಕ್ತಕ್ಕಂಥ ಮೊತ್ತನೇ ಇದಕ್ಕೆ ಉತ್ತರ ಆಗಿರುತ್ತೆ ಫ್ರೆಂಡ್ಸ್. ಹಾಗೇನೆ ನಮಗೆ ಈಗ ಸಮ ಸಂಖ್ಯೆಗಳಿದ್ದಾಗ ತಿಳ್ಕೊಂಡಿದ್ವಿ. ಅದೇ ಮತ್ತೊಂದು ರೀತಿ ಪ್ರಶ್ನೆ ಕೇಳಿದ್ರೆ ಅಡ್ಡ ಸಾಲು ಮತ್ತು ಕಂಬ ಸಾಲುಗಳು ಸಮವಿಲ್ಲದಾಗ, ನೋಡಿ ಈ ರೀತಿ ಪ್ರಶ್ನೆಗಳು ಕೇಳಿದಾಗ ಅಡ್ಡ ಸಾಲು ಮತ್ತು ಕಂಬ ಸಾಲುಗಳು ಸಮವಿಲ್ಲದಿದ್ದಾಗ ಅಡ್ಡ ಸಾಲು, ಇಲ್ಲಿ ಅಡ್ಡ ಸಾಲು 3 ಇದ್ದಾವೆ, ಕಂಬ ಸಾಲು 2 ಇದ್ದಾವೆ. ಈ ರೀತಿಯಾಗಿ ಇದ್ದಾಗ ನಾವು ಯಾವ ರೀತಿ ಬಿಡಿಸೋದು? ನಾವಿಲ್ಲಿ ಸ್ಕ್ವೇರ್ ಹಾಕ್ಕೊಂಡ್ರೆ ಬರಲ್ಲ ಸ್ನೇಹಿತರೆ. ಅದಕ್ಕಾಗಿ ಇಲ್ಲಿ ನೋಡಿ, ಇದೆ ಇನ್ನೊಂದು ಮೆಥಡ್ಡು. ಒಟ್ಟು 8 ಚೌಕಗಳಿದ್ದಾವೆ. ನಾವು ಮೊದಲಿಗೆ ಏನು ಮಾಡಬೇಕು, ಈ ಅಡ್ಡ ಸಾಲು ಎಷ್ಟಿದೆ ಅಂತೇಳಿ ಬರೆದಿಟ್ಕೊಳ್ಳೋಣ. 1 2 3, ಕಂಬ ಸಾಲು 1 2, ಈ ರೀತಿ ಬರೆದಿಟ್ಕೊಂಡು ಮೊದಲಿಗೆ ನಾವು ದೊಡ್ಡ ಅಂಕೆ ತಗೊಳ್ಳೋಣ. ದೊಡ್ಡ ಸಂಖ್ಯೆ ಯಾವುದು? 3 ಇದೆ, 3 ತಗೊಳ್ಳೋಣ. ಈ ಕಡೆ ಅಡ್ಡ ಸಾಲಿನಲ್ಲಿ 3 ಇದೆ, ಕಂಬ ಸಾಲಿನಲ್ಲಿ ದೊಡ್ಡ ಸಂಖ್ಯೆ ಯಾವುದು? 2. ಇದನ್ನು ಬರೆದಿಟ್ಕೊಳ್ಳಿ. 2 8 3 ಗುಣಿಸಿ 6 ಆಯಿತು. ಈಗ ಆದಮೇಲೆ ಇನ್ನು ಉಳಿತಕ್ಕಂಥದ್ದು ಎಷ್ಟು? 2. ಇಲ್ಲಿ ಉಳಿತಕ್ಕಂಥದ್ದು 1. 2 ಇಂಟು 1 2 ಆಯಿತು. ಇದನ್ನು ಕೂಡಿ 8, ಉತ್ತರ 8 ಆಗಿರುತ್ತೆ. ಇನ್ನೊಂದು ಪ್ರಶ್ನೆ ತಗೊಳ್ಳೋಣ ನಾವು. ನೋಡಿ, ಇನ್ನೊಂದು ಪ್ರಶ್ನೆಯಲ್ಲಿ ಈ ಚಿತ್ರದಲ್ಲಿ ಎಷ್ಟು ಚೌಕಗಳಿವೆ? ಇಲ್ಲಿ ಏನಾಗಿದೆ ಅಂದರೆ ಅಡ್ಡ ಸಾಲಿನಲ್ಲಿ 1 2 3 ಅಡ್ಡ ಸಾಲಿದೆ, ಕಂಬ ಸಾಲಿನಲ್ಲಿ 2, 3, 4 ಇದೆ. ಇಂಥ ಪ್ರಶ್ನೆಗಳು ಬಂದಾಗ ನಾವು ಸ್ಕ್ವಯರಲ್ಲಿ ಮಾಡೋಕ್ಕೆ ಹೋದರೆ ಅದು ತಪ್ಪಾದ ಆಯ್ಕೆಯಾಗುತ್ತೆ ನಾವು ಮಾಡ್ತಕ್ಕಂಥದ್ದು. ಅದಕ್ಕಾಗಿ ನಮಗೆ ಉತ್ತರ ಸಿಗಬೇಕು, ನಿಖರವಾದ ಉತ್ತರ ಅಂದರೆ ಈ ರೀತಿ ಮಾಡಬೇಕಾಗುತ್ತೆ. ನೋಡಿ ಇಲ್ಲಿ ಫ್ರೆಂಡ್ಸ್, ಮೊದಲಿಗೆ ನಾವು ಅಡ್ಡ ಸಾಲುಗಳು ಎಷ್ಟು? 1, 2, 3 ಬರ್ಕೊಳ್ಳೋಣ. ಕಂಬ ಸಾಲು 4 ಬರೆದಿದ್ದೀವಿ. ಇಲ್ಲಿ ದೊಡ್ಡ ಸಂಖ್ಯೆ ಯಾವುದು? ಕಂಬ ಸಾಲಿನದೇ ಆಗಿರೋದ್ರಿಂದ 4ನ ತಗೊಳ್ಳಿ. ಇನ್ನು ಅಡ್ಡ ಸಾಲಿನಲ್ಲಿ ದೊಡ್ಡ ಸಂಖ್ಯೆ ಯಾವುದು? 3 ಆಗಿದೆ, 3 ತಗೊಳ್ಳಿ. ಈಗ ಇವೆರಡು ಆಯಿತು. ಇನ್ನು ಉಳಿದಿರ್ತಕ್ಕಂಥವು ಇಲ್ಲಿ 3 ಇದೆ, 3 ತಗೊಳ್ಳಿ. ಈ ಕಂಬ ಸಾಲಿನಲ್ಲಿ 2 ಇದೆ, 2 ತಗೊಳ್ಳಿ. ಇದು ಆಯಿತು. ಇನ್ನು ಉಳಿತಕ್ಕಂಥದ್ದು 2 ಮತ್ತು 1. ಇದಿಷ್ಟನ್ನು ಗುಣಿಸಿ ಹಾಗೆ ಉಳಿತಕ್ಕಂಥ ಮೊತ್ತನ ಕೂಡಿ 20 ಆಗ್ತದೆ. ಇದಕ್ಕೆ ಉತ್ತರನೇ 20 ಆಗಿರುತ್ತೆ. ಮತ್ತೊಂದು ಪ್ರಶ್ನೆಗೆ ಹೋಗೋಣ ನಾವು. ಫ್ರೆಂಡ್ಸ್, ಈ ಚಿತ್ರದಲ್ಲಿ ಎಷ್ಟು ಚೌಕಗಳಿವೆ ಅಂತೇಳಿ ಕೇಳಿದ್ದಾರೆ. ನಾವು ಇದನ್ನ ಎಷ್ಟು ಚೌಕಗಳು ಅಂತ ಎಣಿಸೋಕೆ ಬಹಳ ಸಮಯ ಬೇಕಾಗೋದ್ರಿಂದ ಮೊದಲಿಗೆ ನಾವು ಸಮವಾಗಿದ್ದಾವ ಇಲ್ಲ ತಿಳ್ಕೊಳ್ಬೇಕಾಗ್ತದೆ. 1, 2, 3, 4, 5 ಇದ್ದಾವೆ ಅಡ್ಡ ಸಾಲು. ಈ ಕಡೆ ನೋಡೋಣ, 2, 3, 4 ಸಮವಾಗಿಲ್ಲ. ಸಮವಾಗಿಲ್ಲ ಅಂದ್ರೆ ನಾವೇನು ಮಾಡಬೇಕು? ಸೇಮ್ ಅದೇ ಮೆಥಡಲ್ಲಿ ನಾವು ಬರೆದಿಟ್ಕೊಳ್ಳೋಣ. ಎಷ್ಟಿಷ್ಟು? 1ರಿಂದ 5, ಇಲ್ಲಿ 1ರಿಂದ 4. ಈಗೇನು ಮಾಡಬೇಕು? ದೊಡ್ಡ ಸಂಖ್ಯೆ ಯಾವುದಿದೆ? ಅಡ್ಡ ಸಾಲಿನಲ್ಲಿದೆ. ಓಕೆ, ದೊಡ್ಡ ಸಂಖ್ಯೆ ಬರ್ಕೊಳ್ಳಿ. ಈ ಕಡೆ ಕಂಬ ಸಾಲಿನಲ್ಲಿ 4 ಇದೆ, 4 ತಗೊಳ್ಳಿ. ಇವೆರಡಾದ್ಮೇಲೆ ನಮಗೆ ಬೇಕಿರ್ತಕ್ಕಂಥದ್ದು ಇಲ್ಲಿ 4 ಇದೆ, ಇಲ್ಲಿ 3 ಇದೆ. ಓಕೆ, ಇದನ್ನು ಬರೆದಿಟ್ಕೊಳ್ಳಿ. ಅದಾದಮೇಲೆ 2 ಇದೆ, ಸಾರಿ ಇಲ್ಲಿ 3 ಇದೆ, ಇಲ್ಲಿ 2 ಇದೆ, ಇದನ್ನು ಬರೆದಿಟ್ಕೊಳ್ಳಿ. ಕೊನೆಗುಳಿತಕ್ಕಂಥದ್ದು 1, 2. ಇದನ್ನು ಈ ರೀತಿಯಾಗಿ ಈ ವಸ್ತು ಮೊತ್ತನ 4 5 20, 4 3 12, 3 2 6, 2 1 2, ಇದಿಷ್ಟನ್ನು ನಾವು ಪ್ಲಸ್ ಮಾಡಿ ಒಟ್ಟು ಮೊತ್ತ 40. ಹಾಗಾದರೆ ಉತ್ತರವು ಸಹ 40 ಆಗಿರುತ್ತೆ. ಇದು ನಾವು ಚೌಕಗಳು ಕಂಡುಹಿಡಿತಕ್ಕಂಥ ಸುಲಭವಾದಂತಹ ವಿಧಾನ. ಸ್ನೇಹಿತರೆ, ಈ ಒಂದು ಅಧ್ಯಾಯ ನಿಮಗೆ ಹೆಲ್ಪ್ ಆಗಿದ್ರಿಗಿನ ನೀವು ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದರಿಂದ ನಮಗೆ ಹೆಲ್ಪ್ ಆಗುತ್ತೆ. ಇಷ್ಟೊತ್ತು ನೋಡಿದ್ದಕ್ಕಾಗಿ thank you friends. ಹಾಗೆಯೇ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ತಿಳಿಸ್ಕೊಡಿ. ಇನ್ನಷ್ಟು ಅಧ್ಯಾಯಗಳನ್ನು ಅತಿ ಶೀಘ್ರದಲ್ಲಿ ನಾವು ಈ ಒಂದು kannada smart class ರೂಮ್ನಲ್ಲಿ ಅಪ್ಲೋಡ್ ಮಾಡ್ತೇವೆ. ಅಲ್ಲಿವರೆಗೂ ಕಾಯ್ತಾ ಇರಿ. ಹಾಗೆ ನಿಮ್ಮ ಒಂದು ಕನಸು ನನಸಾಗಲಿ ಎನ್ನುವುದು ಕನ್ನಡ ಸ್ಮಾರ್ಟ್ ಕ್ಲಾಸ್ನ ಧ್ಯೇಯವಾಕ್ಯ. Thank you friends, ಧನ್ಯವಾದಗಳು.